ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥ ತಾಯಿಯೊಬ್ಬರನ್ನು ಮಗ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿರುವ ದಾರುಣ ಘಟನೆ ಬೆಳಕಿಗೆ ಬಂದಿದೆ. ಸುಮಾರು 75ರಿಂದ 80 ವರ್ಷದ ಮಾನಸಿಕ ಅಸ್ವಸ್ಥ ವೃದ್ಧೆಯನ್ನು ಮಗನೋರ್ವ ಇಲ್ಲೇ ಇರು, ಬರ್ತೀನಿ, ಎಲ್ಲೂ ಹೋಗಬೇಡ ಎಂದು ಹೇಳಿ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಈ ವೇಳೆ ಸ್ಥಳೀಯರು ಆಗಮಿಸಿ ವೃದ್ಧೆಯನ್ನು ಪ್ರಶ್ನಿಸಿದಾಗ ಮಗ ತಂದು ಬಿಟ್ಟು ಈಗ ಬರುತ್ತೇನೆ ಎಂದು ಹೇಳಿ ಹೋದ ಎಂದು ವೃದ್ಧೆ ತಿಳಿಸಿದ್ದಾರೆ.
ಯಾವೂರಮ್ಮ?
ನಾವು ಕೈಯಂಬಳ್ಳಿ.
ಹಾಂ?
ಕೈಯಂಬಳ್ಳಿ.
ಕೈಯಂಬಳ್ಳಿ.
ಹ್ಞೂ.
ಇಲ್ಲಿಗೆ ಹೆಂಗೆ ಬಂದೆ?
ಇಲ್ಗ ಗಂಡನ ಮನೆಗೆ ಬಂದೀನಿ.
ಯಾವ ಗಂಡನ ಮನೆ? ಯಾವ ಊರು?
ಇಲ್ಲಿ ಅವನ.
ಯಾವ ಊರು? ಯಾವ ಊರು ಗಂಡನ ಮನೆ?
25ನೇ ನಂಬರು.
ಯಾವ ಊರು, ಯಾವ ಊರು ಗಂಡನ ಮನೆ ನಿಂದು?
ಬರ್ತಾನ ಹೋಗು.
ಇಲ್ಲಿಗೆ ಯಾರು ಕರ್ಕೊಬಂದ್ಬಿಟ್ಟವ್ರು ನಿನ್ನ?
ಇಲ್ಲಿ ಬಂದು ಬಿಟ್ಟಾನ, ಇಲ್ಲಿ ಬಿಟ್ಟರೆ ಬರ್ತಾನೆ, ಕೊಟ್ಟು ಕೊಟ್ಟಾನ.
ಯಾರು ಕರ್ಕೊಬಂದ್ಬಿಟ್ಟವ್ರು?
ನನ್ನ ಮಗ ಬಂದಿದ್ನ.
ನಿನ್ನ ಮಗ ಯಾವಾಗ? ನೆನ್ನೆ ಕರ್ಕೊಬಂದ್ಬಿಟ್ನಾ?
ಈಗ ಬಿಟ್ನ.
ಹಾಂ?
ಈಗ ಬಿಟ್ನ.
ಹಾಂ.
ಬರ್ತಾನೆ ಈಗ.
ಬರ್ತೀನಿ, ಇಲ್ಲೇ ಇರು ಅಂದ್ಬಿಟ್ಟು ಹೋದ್ನಾ?
ಹ್ಞೂ, 25ನೇ ನಂಬರು.
ಏನು 25ನೇ ನಂಬರು?
ಹ್ಞೂ, ಇದು ಆಸ್ಪತ್ರೆ ಆಧಾರ ಕಂಬುದಾಯಿ.
ಯಾವ ಆಸ್ಪತ್ರೆದು? ನಿಂದು ಯಾವ ಊರು ಗೊತ್ತಿಲ್ವಾ ನಿಂಗೆ?
ಸತ್ತೋಯ್ತಮ್ಮ.
ಹಾಂ?
ಸತ್ತೋಯ್ತಮ್ಮ.